ಪಾಪಚ್ಚಿ,
ಏನು ಸರಿ ಸರಿ ಇಟ್ಕೋ ಕತ್ತೆ. ಏನೋ
ಹೊಟ್ಟೆ ಹಸಿತಾ ಇದೆ ಕಣೋಪ್ಪ.
ಬಕಾಸೂರ್ನ ವಂಶೋದ್ಭವ. ದೋಸೆ ರೆಡಿಯಾಗಿದೆ ಸರ್.
ಅನ್ನ ಹಾಕೋ ದನಿಗಂದ್ರೆ ಹೀಗೆ.
ಖಾಲಿ ತಟ್ಟೆ ಮುಂದೆ ಎಷ್ಟೊತ್ತು ಕೂತಿರೋದು? ಹೊಟ್ಟೆ ಹಸಿವಾಯ್ತು, ಬೇಗ ಬಡಿಸು.
ಬಂದೆ ಬಂದೆ.
ಮೇಲೆ ಹಾಕಲಿ, ನಿಮ್ಮಪ್ಪನ ಮನೆ ಗಂಟೆ ಏನಲ್ಲ.
ನಮ್ಮ ಅಪ್ಪನ ಮನೇಲಿ ಏನಾದ್ರೂ ಈ ತರ ತಿಂದು ಹಿಚ್ಕೆ ಹಾಕಿ ಗಲಾಟೆ ಮಾಡೋ ಹೆಗ್ಣ ಇದ್ದಿದ್ರೆ ನಾಲ್ಕು ಬೆಕ್ ತಂದು ಬಿಟ್ಬಿಡ್ತಾ ಇದ್ದೆ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸಾರಸ್ಯಗಳು ಸರಣಿಯಲ್ಲಿ ಇವತ್ತು ಒಬ್ಬ ಹಾಸ್ಯ ಕಲಾವಿದರು Joker Shyam ಅವರ ಬಗ್ಗೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬಹಳಷ್ಟು ನಮ್ಮ ಸಂಚಿಕೆಗಳಲ್ಲಿ ವೀಕ್ಷಕರು ಅನೇಕ ಕಲಾವಿದರನ್ನು ಹೆಸರಿಸಿ ಇವರ ಬಗ್ಗೆ ಸಂಚಿಕೆ ಮಾಡಿ, ಇವ್ರ ಬಗ್ಗೆ ಸಂಚಿಕೆ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಅದರಲ್ಲಿ Joker Shyam ಅವರ ಹೆಸರು ಅನೇಕ ಬಾರಿ ಕಂಡು ಬಂದಿದೆ. ನೀವು ಕೇಳೋದು ತಪ್ಪಲ್ಲ, ಆದರೆ ನಮ್ಮ ಕಷ್ಟ ಏನಪ್ಪ ಅಂದರೆ ಕೆಲವು ಕಲಾವಿದರನ್ನು ನಾವು ಯಾವ ಪರಿ ಒಂದು ಅವಗಣನೆಗೆ ಈಡು ಮಾಡಿದ್ದೀವಿ ಅಂದರೆ, ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿರುವಂಥ ಕಲಾವಿದರ ಬಗ್ಗೆ ನಮಗೆ ಒಂದು ಕನಿಷ್ಠ ಮಾಹಿತಿ ಕೂಡ ಇವತ್ತು ಲಭ್ಯವಿಲ್ಲದೆ ಇರೋ ರೀತಿಯಲ್ಲಿ ಪರಿಸ್ಥಿತಿ ಇದೆ. ಅದನ್ನು ನೆನೆಸ್ಕೊಂಡಾಗ ಒಂದು ರೀತಿಯಲ್ಲಿ ನಮ್ಮ ಒಂದು ಈ ಅವಗಣನೆ ಇದೆಯಲ್ಲ, ಕಲೆಯ ಬಗೆಗಿನ ಒಂದು ಉದಾಸೀನ ಇದೆಯಲ್ಲ, ಅದರ ಬಗ್ಗೆ ನಮಗೆ ಬೇಸರ ಆಗುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಹಾಸ್ಯ ಕಲಾವಿದರು ಅಂದ ತಕ್ಷಣ ನಮಗೆ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರು ನೆನಪಾಗ್ತಾರೆ. ಅದಾದ ಮೇಲೆ ದ್ವಾರಕೀಶ್ ಅವರು ಬಂದರು. ಅದೇ ಕಾಲಘಟ್ಟದಲ್ಲಿ ರತ್ನಾಕರ್ ಅವರು ಕೂಡ ಬಂದರು. ಆದರೆ ಎಲ್ಲರಿಗೂ ಸಮಾನ ರೀತಿಯ ಅವಕಾಶಗಳು ಸಿಗಲಿಲ್ಲ. ನರಸಿಂಹರಾಜು ಹಾಗೂ ದ್ವಾರಕೀಶ್ ಅವರಿಗೆ ಒಂದು ರೀತಿಯಲ್ಲಿ ಸಮಾನವಾದಂಥ ಅವಕಾಶಗಳು ಸಿಗ್ತಾ ಇತ್ತು. ಆದರೆ ಉಳಿದ ಕೆಲವು ಹಾಸ್ಯ ಕಲಾವಿದರಿಗೆ ಬಹಳ ಕಡಿಮೆ ಅವಕಾಶಗಳು ಸಿಗ್ತಾ ಇತ್ತು. ಅಥವಾ ಇವರ ಜೊತೆಯಲ್ಲಿ ಹತ್ತರ ಜೊತೆಯಲ್ಲಿ ಹನ್ನೊಂದು ಅಂತ ಇವರೂ ಸೇರ್ಕೋಬೇಕಾಗಿತ್ತು. ಅಂಥ ಕಲಾವಿದರಲ್ಲಿ ಒಬ್ಬರು Joker Shyam ಅವರು. ನೀವು ಈ ಸಂಚಿಕೆಯ ಆರಂಭದಲ್ಲಿ ನಾವು Joker Shyam ಅವರನ್ನು ಪರಿಚಯಿಸೋದಕ್ಕೋಸ್ಕರ ಭಲೆ ಜೋಡಿ ಚಿತ್ರದ ಒಂದು ತುಣುಕನ್ನು ನಿಮಗೆ ತೋರಿಸಿದ್ವು. ಆ ದೃಶ್ಯದಲ್ಲಿ ಒಬ್ಬ ಅಡುಗೆ ಭಟ್ಟನಾಗಿ ಕಾಣಿಸಿಕೊಂಡಿರುವ ಕಲಾವಿದರು ಕೂಡ ಒಬ್ಬ ಹಾಸ್ಯ ಕಲಾವಿದರೆ. ಅವರ ಹೆಸರು ರಾಘವನ್ ಅಂತ. ನೋಡಿ, ಭಲೆ ಜೋಡಿ ಚಿತ್ರದಲ್ಲಿ Rajkumar ಅವರಿಗೆ ಒಬ್ಬ ಅಡುಗೆ ಭಟ್ಟನಾಗಿ ಅವರು ಎಷ್ಟು ಚೇತೋಹಾರಿಯಾದಂಥ ಒಂದು ಅಭಿನಯವನ್ನು ನೀಡಿದ್ದಾರೆ. ಅಲ್ಲಿ Joker Shyam ಅವರು ಇದ್ದಾರೆ. ಸ್ವತಃ Rajkumar ಅವರೇ ಆ ಚಿತ್ರದಲ್ಲಿ ಸಾಕಷ್ಟು ಹಾಸ್ಯ ಸನ್ನಿವೇಶಗಳಲ್ಲಿ ಇದ್ದಾರೆ. ಅಂದರೆ Joker Shyam ಅವರ ಹೆಸರಾದರೂ ನಮಗೆ ನೆನಪಿದೆ, ಆದರೆ ರಾಘವನ್ ಅವರ ಹೆಸರು ಎಷ್ಟು ಜನಕ್ಕೆ ನೆನಪಿದೆ? ಒಂದು ಕ್ಲೀನ್ ಶೇವ್ ಮಾಡಿದಂಥ ಕೃಶಕಾಯದ ವ್ಯಕ್ತಿ ರಾಘವನ್ ಅವರು. ಅವರ ಬಾಡಿ ಲ್ಯಾಂಗ್ವೇಜ್ ಅಂತೂ ನಮ್ಮ ತಮಿಳಿನ ತಾಯಿ ನಾಗೇಶ್ ಅವರ ರೀತಿಯಲ್ಲೇ ಇತ್ತು. ನೀವು ಮೇಯರ್ ಮುತ್ತಣ್ಣ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಬೆಂಗಳೂರಿಗೆ ಬಂದು ಯಶವಂತಪುರ ಸರ್ಕಲ್ನಲ್ಲಿ ಸ್ವಾಗತ ಭವನ್ ಅಂತ ಬೋರ್ಡ್ ನೋಡಿ, ಸುಸ್ವಾಗತ ಅಂತ ಹಾಕಿರೋ ಬೋರ್ಡನ್ನು ನೋಡಿ, ಓಹೋ ಯಾರೋ ಪುಣ್ಯಾತ್ಮರು ಧರ್ಮಛತ್ರ ಕಟ್ಟಿಸಿದ್ದಾರೆ ಅಂತ ಹೇಳಿ ಒಳಗಡೆ ಹೋಗಿ ಫುಲ್ ಮೀಲ್ಸ್ಗೆ ಆರ್ಡರ್ ಮಾಡ್ತಾರಲ್ಲ, ಆಗ ರಾಜ್ಕುಮಾರ್ ಅವರಿಗೆ ಊಟ ಬಡಿಸೋ ವ್ಯಕ್ತಿ ಇದೇ ರಾಘವನ್ ಅವರು. ನಮಗೆ ಆ ವ್ಯಕ್ತಿಯ ಅಭಿನಯದಿಂದಾಗಿ ಅವರು ಯಾರು ಅಂತ ಒಂದು ಹುಡುಕುವಂಥ ಕುತೂಹಲ. ಹಾಗಾಗಿ ನಾವು ಅವತ್ತು ಆ ಚಿತ್ರದ ಒಂದು ಟೈಟ್ಲ್ ಕಾರ್ಡನ್ನು ನೋಡಿದಾಗ, ತಿಳಿದವರಿಂದ ಕೇಳಿದಾಗ ಅವರ ಹೆಸರು ರಾಘವನ್ ಅಂತ ಗೊತ್ತಾಯಿತು. ಮುಂದೆ ಭಲೆ ಜೋಡಿ ಚಿತ್ರದಲ್ಲಂತೂ ಸ್ವಲ್ಪ ದೊಡ್ಡ ಪಾತ್ರವನ್ನೇ ಅವರಿಗೆ ಕೊಟ್ಟಿದ್ದಾರೆ. ಇದು ಬಿಟ್ಟರೆ ನಿಮಗೆ ರಾಘವನ್ ಅವರು ಕಾಣಿಸೋದು ತಾಯಿದೇವರು ಚಿತ್ರದಲ್ಲಿ ನಾಲ್ಕು ಜನ ಕಮಂಗಿಗಳಿರ್ತಾರೆ. ಅದರಲ್ಲಿ ಒಬ್ಬರು ಜೋಕರ್ ಶ್ಯಾಮ್ ಅವರು, ಮತ್ತೊಬ್ಬರು ಕಮೆಡಿಯನ್ ಗುಗ್ಗು ಅವರು, ಇನ್ನೊಬ್ಬರು ಜಯ ಅವರ ಸೋದರ ಬಿ ಮಲ್ಲೇಶ್ ಅವರು, ನಾಲ್ಕನೆಯವರೇ ನಮ್ಮ ರಾಘವನ್ ಅವರು. ನೋಡಿ, ಜೋಕರ್ ಶ್ಯಾಮ್ ಅವರ ಬಗ್ಗೆ ಇವತ್ತು ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಅವರು ಸಾಯುವ ಮುನ್ನ ವಿಜಯ ಚಿತ್ರ ಪತ್ರಿಕೆಗೆ ಒಂದು ಸಂದರ್ಶನವನ್ನು ಕೊಟ್ಟಿದ್ದರು. ಆ ಒಂದು ಸಂದರ್ಶನದಲ್ಲಿ ತಮ್ಮ ಚಿತ್ರ ಜೀವನದ ಒಂದಿಷ್ಟು ನೋವು ನಲಿವು ಎಲ್ಲವನ್ನೂ ಹೇಳ್ಕೊಂಡಿದ್ದಾರೆ. ಆ ದಾಖಲೆ ನಮ್ಮ ಹತ್ರ ಇರೋದ್ರಿಂದ ಇವತ್ತು ಅವ್ರ ಬಗ್ಗೆ ಒಂದು ಸಂಚಿಕೆಯನ್ನು ನಾವು ಮಾಡಬಹುದಾಗಿದೆ. ಆದರೆ ರಾಘವನ್ ಅಂತವರ ಬಗ್ಗೆ ಸಂಚಿಕೆಯನ್ನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಜೋಕರ್ ಶ್ಯಾಮ್ ಅವರು ಹುಟ್ಟಿದ್ದೆಲ್ಲಿ, ಯಾವಾಗ ಹುಟ್ಟಿದ್ರು, ಅವರ ಕುಟುಂಬದ ಪರಿಸ್ಥಿತಿ ಹೇಗಿತ್ತು, ಈ ಯಾವ ವಿವರಗಳು ಲಭ್ಯವಿಲ್ಲ. ಆದರೆ ಅವರು ಒಬ್ಬ ರಂಗಭೂಮಿ ಕಲಾವಿದರು. ಹಾಗಾಗಿ ರಂಗಭೂಮಿಯಲ್ಲಿ ಪಾತ್ರಗಳನ್ನು ಮಾಡ್ತಾ ಮಾಡ್ತಾ ಅವತ್ತಿನ ಎಲ್ಲ ಕಲಾವಿದರ ಹಾಗೆ ಅವರೂ ಸಹ ಚಲನಚಿತ್ರಗಳಲ್ಲಿ ಅವಕಾಶ ಸಿಗಬಹುದು ಅಂತ ತುಂಬ ಪ್ರಯತ್ನ ಪಡ್ತಾರೆ. ಅಂದರೆ ಈ ಸೈಕಲ್ ಹೊಡೆಯೋದು ಅಂತೀವಲ್ಲ, ಹಾಗೆ ಬಹಳಷ್ಟು ಪ್ರಯತ್ನ ಪಡ್ತಾರೆ. ಸಣ್ಣ ಪುಟ್ಟ ಪಾತ್ರಗಳು ಸಿಗ್ತಾ ಇದ್ವು. ಒಂದು ಹಂತದಲ್ಲಿ ಯಾರ್ಯಾರೋ ನಮಗೆ ಅವಕಾಶ ಕೊಡಲ್ಲ, ನಾವೇ ಯಾಕೆ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬಾರ್ದು ಅಂತ ಹೇಳಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶಿವಗಂಗೆ ಮಹಾತ್ಮೆ ಎನ್ನುವ ಒಂದು ಚಿತ್ರವನ್ನು ಕೆಲವು ಸ್ನೇಹಿತರ ಜೊತೆಯಲ್ಲಿ ಸೇರಿಕೊಂಡು ನಿರ್ಮಾಣ ಮಾಡೋದಕ್ಕೆ ಶ್ಯಾಮ್ ಸುಂದರ್ ಅವರು ಮುಂದಾಗ್ತಾರೆ. ಅಂದರೆ ಇದೇ ಜೋಕರ್ ಶ್ಯಾಮ್ ಅವರು. ಆದರೆ ಅವತ್ತಿಗೆ ಅವರು ಜೋಕರ್ ಶ್ಯಾಮ್ ಅಲ್ಲ, ಅವರ ಹೆಸರು ಶ್ಯಾಮ್ ಸುಂದರ್ ಅಂತ. ಅವರು ಜೋಕರ್ ಶ್ಯಾಮ್ ಆದ ಬಗ್ಗೆ ಬಹಳ ಸ್ವಾರಸ್ಯಕರವಾದ ಕಥೆ ಇದೆ, ಅದನ್ನು ಮುಂದೆ ಹೇಳ್ತೀನಿ. ಈಗ ಹೇಳುವಾಗ ಅವರ ಹೆಸರನ್ನು ಜೋಕರ್ ಶ್ಯಾಮ್ ಅಂತಲೇ ನಾನು ಪ್ರಸ್ತಾಪ ಮಾಡ್ತೀನಿ. ಅವರು ಕೆಲವು ಸ್ನೇಹಿತರ ಜೊತೆಯಲ್ಲಿ ಸೇರಿಕೊಂಡು ಶಿವಗಂಗೆ ಮಹಾತ್ಮೆ ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಡ್ತಾರೆ. ಅನೇಕರು ಕೈ ಜೋಡಿಸ್ತಾರೆ, ಅವರ ಹಾಗೆ ಅವಕಾಶಗಳು ಬೇಕು ಅಂತ ಇರೋರು. ಅಲ್ಲಿ ರಾಜಕುಮಾರ್ ಅವರನ್ನು ನಾಯಕರನ್ನಾಗಿ ಆರಿಸ್ಕೋತಾರೆ. ರಾಜಕುಮಾರ್ ಅವರ ಸ್ನೇಹಿತನ ಒಂದು ಪಾತ್ರ ಇರುತ್ತೆ, ಆ ಪಾತ್ರವನ್ನು ಮಾಡಬೇಕು ಅಂತ ಜೋಕರ್ ಶ್ಯಾಮ್ ಅವರಿಗೆ ತುಂಬ ಆಸೆ ಇರುತ್ತೆ. ತಾವೇ ನಿರ್ಮಾಪಕರಾದ್ರಿಂದ ಆ ಒಂದು ಪಾತ್ರ ಸಿಗುತ್ತೆ ಅನ್ನುವ ನಂಬಿಕೆಯಲ್ಲಿ ಪೂರ್ವ ಸಿದ್ಧತೆಯನ್ನು ಮಾಡ್ಕೋತಾರೆ. ಗೋವಿಂದಯ್ಯ ಅನ್ನುವ ಒಬ್ಬ ಅನುಭವಿಯನ್ನು ಮೊದಲ ಬಾರಿಗೆ ನಿರ್ದೇಶಕನನ್ನಾಗಿ ನೇಮಿಸ್ಕೋತಾರೆ. ಆದರೆ ಅಂಥ ಒಬ್ಬ ಹೊಸ ನಿರ್ದೇಶಕರ ಕೈಯಲ್ಲಿ ಸಿದ್ಧ ಆಗ್ತಾ ಇರುವಂಥ ಚಿತ್ರವನ್ನು ಯಾವುದೇ ಹಂಚಿಕೆದಾರರು ಮೊದಲೇ ಹಣವನ್ನು ಕೊಟ್ಟು ಕೊಂಡ್ಕೊಳ್ಳೋದಕ್ಕೆ ಮುಂದೆ ಬರೋದಿಲ್ಲ. ಅಂದರೆ ಅವತ್ತೆಲ್ಲ ಚಿತ್ರ ನಿರ್ಮಾಣ ಪ್ರಾರಂಭ ಮಾಡ್ತಾಯಿದ್ರು, ಹಂಚಿಕೆದಾರನಿಂದ ಹಣ ತಗೋತಾ ಇದ್ದರು, ಚಿತ್ರೀಕರಣವನ್ನು ಮುಂದುವರಿಸ್ತಾ ಇದ್ದರು, ಕೊನೆಗೆ ಅವರಿಗೆ ಹಂಚಿಕೆಯ ಒಂದು ಹಕ್ಕುಗಳನ್ನು ಕೊಡ್ತಾಯಿದ್ರು. ಆ ರೀತಿಯ ಒಂದು ವ್ಯವಸ್ಥೆ ಇತ್ತು. ಆದರೆ ಇಲ್ಲಿ ಗೋವಿಂದಯ್ಯ ಅನ್ನೋರು ನಿರ್ದೇಶಕರು, ರಾಜ್ಕುಮಾರ್ ಅವರೇ ನಾಯಕರಾದರೂ ಸಹ ಸರಿಯಾದ ಯಾವ ಹಂಚಿಕೆದಾರರು ಬರಲಿಲ್ಲ. ನಿಧಾನವಾಗಿ ಚಿತ್ರದ ಒಂದು ಪ್ರಗತಿ ಕುಂಠಿತ ಹೋಗುತ್ತೆ. ಆ ಸಂದರ್ಭದಲ್ಲಿ ತಿಮ್ಮರಾಯಪ್ಪ ಅನ್ನುವ ಒಬ್ಬ ನಿರ್ಮಾಪಕರು ಬರ್ತಾರೆ. ಅವರು ಕೈ ಜೋಡಿಸಿ ಆ ಒಂದು ಚಿತ್ರ ಮುಂದುವರಿಯುತ್ತೆ. ಆದರೆ ಅಲ್ಲಿ ರಾಜ್ಕುಮಾರ್ ಅವರ ಸ್ನೇಹಿತನ ಪಾತ್ರಕ್ಕೆ ವ್ಯಾಪಾರಿ ದೃಷ್ಟಿಯಿಂದಾಗಿ ಅವತ್ತಿಗೆ ಒಂದು ಯಶಸ್ವಿ ಜೋಡಿಯಾಗಿದ್ದಂಥ ನರಸಿಂಹರಾಜು ಅವರನ್ನು ಕರಿಬೇಕು ಅಂತ ನಿರ್ದೇಶಕರು ನಿರ್ಮಾಪಕರು ತೀರ್ಮಾನ ಮಾಡ್ತಾರೆ. ಜೋಕರ್ ಶ್ಯಾಮ್ ಅವರಿಗೆ ತುಂಬ ಬೇಸರ ಆಗುತ್ತೆ, ನಿರಾಸೆ ಆಗುತ್ತೆ. ಆದರೆ ಅವರು ಒಬ್ಬ ನಿರ್ಮಾಪಕರು, ಹೇಳಿದ್ದನ್ನು ಕೇಳಲೇಬೇಕಾಗತ್ತೆ. ಹಾಗಾಗಿ ಅವರು ಸುಮ್ಮನೆ ಇರ್ತಾರೆ. ಕೊನೆಗೆ ನರಸಿಂಹರಾಜು ಅವರ ಹತ್ರ ಹೋಗ್ತಾರೆ. ಆದರೆ ನರಸಿಂಹರಾಜು ಅವರು ಅವತ್ತು ರಾಜ್ಕುಮಾರ್ ಅವರಿಗಿಂತಲೂ ಹೆಚ್ಚು ಅವಕಾಶಗಳನ್ನು ಪಡಿತಾ ಇದ್ದಂಥ ಒಬ್ಬ ಕಲಾವಿದರು. ಅವರ ಕಾಲ್ ಶೀಟ್ ಸಿಕ್ಕದೇ ಇದ್ದಿದ್ದರಿಂದಾಗಿ ಕೊನೆಗೆ ಆ ಪಾತ್ರ ರತ್ನಾಕರ್ ಅವರ ಪಾಲಾಗುತ್ತೆ. ಅಂದರೆ ಜೋಕರ್ ಶ್ಯಾಮ್ ಅವರ ರೀತಿಯಲ್ಲಿಯೇ ಒಬ್ಬ ಎರಡನೇ ಸಾಲಿನ ಹಾಸ್ಯ ಕಲಾವಿದರಾದಂಥ ರತ್ನಾಕರ್ ಅವರಿಗೆ ಆ ಒಂದು ಅದೃಷ್ಟ ಒಲಿಯುತ್ತೆ. ಅಲ್ಲಿ ಒಂದು ಸೈನಿಕನ ಪಾತ್ರವನ್ನು ಜೋಕರ್ ಶ್ಯಾಮ್ ಅವರು ಮಾಡಬೇಕಾಗತ್ತೆ. ನೀವು ಚಿತ್ರದ ಟೈಟ್ಲ್ ಕಾರ್ಡನ್ನು ನೋಡಿದ್ರೆ ನಾವೀಗ ಅಲ್ಲಿ ತೋರಿಸ್ತಾ ಇದ್ದೀವಿ, ಶಿವಗಂಗೆ ಮಹಾತ್ಮೆ. ಕಲಾವಿದರ ಪಟ್ಟಿಯಲ್ಲಿ ರಾಜಕುಮಾರ್ ಅವರ ಪಕ್ಕದಲ್ಲಿ ಶ್ಯಾಮ್ ಸುಂದರ್ ಅನ್ನುವ ಹೆಸರಿದೆ. ಆದರೆ ಚಿತ್ರದಲ್ಲಿ ಅವರು ಮಾಡಿರೋದು ಒಂದು ಸೈನಿಕನ ಪಾತ್ರ. ಇದು ಕಲಾವಿದರು ಎದುರಿಸ್ತಾ ಇದ್ದಂಥ ಒಂದು ಸವಾಲು. ನಾನು ಪ್ರಾರಂಭದಲ್ಲೇ ಹೇಳಿದ ಹಾಗೆ ಜೋಕರ್ ಶ್ಯಾಮ್ ಅನ್ನುವ ಹೆಸರು ಶ್ಯಾಮ್ ಸುಂದರ್ ಅವರಿಗೆ ಹೇಗೆ ಬಂತು ಅಂದರೆ, ಬಂಗಾರದ ಮನುಷ್ಯ ಚಿತ್ರವನ್ನು ನೋಡದೇ ಇರುವಂಥ ಕನ್ನಡಿಗರು ಇಲ್ಲವೇ ಇಲ್ಲ. ಆ ಚಿತ್ರದಲ್ಲಿ ಒಬ್ಬ ಜಟಕ ಓಡಿಸುವ ಮುಸ್ಲಿಂ ಪಾತ್ರವನ್ನು ಜೋಕರ್ ಶ್ಯಾಮ್ ಅವರು ಮಾಡಿದ್ದಾರೆ. ಅವರಿಗೆ ಸಿಗ್ತಾ ಇದ್ದದ್ದೇ ಅಂಥ ಪಾತ್ರಗಳು. ಮಾರ್ವಾಡಿ, ಸಾಲ ಕೊಡುವಂಥ ಸೇಟು ಪಾತ್ರ, ಅಥವಾ ಈ ಜಟಕ ಓಡಿಸುವಂಥ ಜಟಕ ಸಾಬಿಯ ಪಾತ್ರ, ಇಂಥ ಪಾತ್ರಗಳನ್ನೇ ಅವರು ಮಾಡ್ತಾ ಇದ್ದಿದ್ದು. ಅವರ ಒಂದು ವಿಶಿಷ್ಟವಾದ ಧ್ವನಿ ಜೊತೆಗೆ ಆ ಉತ್ತರ ಭಾರತದವರ ಶೈಲಿಯಲ್ಲಿ ಅಥವಾ ಮುಸ್ಲಿಮರ ಶೈಲಿಯಲ್ಲಿ ಕನ್ನಡವನ್ನು ಮಾತಾಡೋದಿದೆಯಲ್ಲ, ಅದನ್ನು ಬಹಳ ಸೊಗಸಾಗಿ ಜೋಕರ್ ಶ್ಯಾಮ್ ಅವರು ಮಾಡ್ತಾಯಿದ್ರು. ಜೊತೆಗೆ ಹಾಸ್ಯ ಕಲಾವಿದನಿಗೆ ಇರಬೇಕಾದಂಥ ದೇಹ ಭಾಷೆ ಜೊತೆಗೆ ವಿಶಿಷ್ಟವಾದಂಥ ಧ್ವನಿ ಇವೆಲ್ಲವೂ ಅವರಿಗೆ ಸಿದ್ಧಿಸಿತ್ತು. ಹಾಗಾಗಿ ಅವರಿಗೆ ಅಂಥ ಪಾತ್ರಗಳೇ ಆರಿಸಿಕೊಂಡು ಬರ್ತಾಯಿತ್ತು. ಬಂಗಾರದ ಮನುಷ್ಯ ಚಿತ್ರದ ಚಿತ್ರೀಕರಣ ಚಿಕ್ಕಮಗಳೂರು ಸುತ್ತಮುತ್ತ ನಡೀತಾ ಇದ್ದಾಗ ಒಂದು ಸಂದರ್ಭದಲ್ಲಿ ಸ್ಥಳೀಯರೆಲ್ಲರೂ ಸೇರಿ ಅಲ್ಲಿ ಚಿತ್ರತಂಡಕ್ಕೆ ಒಂದು ಸತ್ಕಾರವನ್ನು ಮಾಡ್ತಾರೆ. ನೋಡಿ, ಆ ಹಂತದಲ್ಲಿ ಕೂಡ ರಾಜ್ಕುಮಾರ್ ಅವರು ಇಡೀ ಚಿತ್ರತಂಡಕ್ಕೆ ಒಂದು ಸತ್ಕಾರವನ್ನು ಮಾಡಿದಾಗ ಎಲ್ಲ ಕಲಾವಿದರನ್ನು ಜನಗಳಿಗೆ ಪರಿಚಯಿಸುವ ಕೆಲಸವನ್ನು ತಾವು ತಗೋತಾರೆ. ತಾವೇ ಮುಂದೆ ನಿಂತು ಒಬ್ಬೊಬ್ಬ ಕಲಾವಿದರನ್ನು ಪರಿಚಯ ಮಾಡಿಕೊಡ್ತಾರೆ. ಹಾಗೆ ಪರಿಚಯ ಮಾಡಿಕೊಡುವಾಗ ಶ್ಯಾಮ್ ಸುಂದರ್ ಅವರ ಹೆಸರು ಬಂದಾಗ ಇವರು ಒಂದು ರೀತಿ ಜೋಕರ್ ಇದ್ದ ಹಾಗೆ, ಅನೇಕ ಅರ್ಥದಲ್ಲಿ ಇವರು ಜೋಕರ್ ರೀತಿಯಲ್ಲೇ. ಯಾಕೆಂದರೆ ನಿಮಗೆ ಜೋಕರ್ ಪಾತ್ರ ಇಸ್ಪೀಟಾಟದಲ್ಲಿ ಏನು ಅಂತ ಗೊತ್ತಿದೆ. ಯಾವುದೇ ಒಂದು ಸೀಕ್ವೆನ್ಸ್ಗಾದರೂ ನಿಮಗೆ ಒಂದು ಕಾರ್ಡ್ ಇಲ್ಲ ಅಂದರೆ ಅಲ್ಲಿ ಜೋಕರ್ನ ಹಾಕ್ತಾರೆ. ಹಾಗೆ ಕೆಲವು ಚಿತ್ರಗಳಲ್ಲಿ ಈ ಪಾತ್ರಕ್ಕೆ ಯಾರನ್ನು ಹಾಕೋಣ ಅಂತ ಯೋಚನೆ ಬಂದ ತಕ್ಷಣ ಅಲ್ಲಿ ಹೊಳಿತಾ ಇದ್ದದ್ದೇ ಶ್ಯಾಮ್ ಸುಂದರ್ ಅವರ ಹೆಸರು. ಹಾಗಾಗಿ ರಾಜ್ಕುಮಾರ್ ಅವರು ಅವರನ್ನು ಜೋಕರ್ ಶ್ಯಾಮ್ ಅಂತ ಕರೀತಾರೆ. ಅಲ್ಲಿಂದ ಮುಂದಕ್ಕೆ ನೀವು ಯಾವುದೇ ಚಿತ್ರವನ್ನು ನೋಡಿದ್ರೆ ಜೋಕರ್ ಶ್ಯಾಮ್ ಅಂತಲೇ ಅವರ ಹೆಸರನ್ನು ನಾವು ಟೈಟಲ್ ಕಾರ್ಡ್ನಲ್ಲಿ ನೋಡಬಹುದು. ಅಲ್ಲಿಂದ ಮುಂದೆ ತಮ್ಮ ಹೆಸರನ್ನು ಜೋಕರ್ ಶ್ಯಾಮ್ ಅಂತಲೇ ಬದಲಾಯಿಸ್ಕೋತಾರೆ. ನಿಮಗೆ ಕೃಷ್ಣದೇವರಾಯ ಚಿತ್ರವನ್ನು ನೋಡಿದ್ರೆ ಜೋಕರ್ ಶ್ಯಾಮ್ ಅವರು ಅಲ್ಲಿ ಏಳು ಪಾತ್ರಗಳನ್ನು ಮಾಡಿದ್ದಾರೆ. ಅಂದರೆ ದ್ವಿಪಾತ್ರ, ತ್ರಿಪಾತ್ರ ಆ ರೀತಿಯ ಪಾತ್ರಗಳಲ್ಲ, ವೇಷವನ್ನು ಬದಲಿಸಿಕೊಂಡು ಬೇರೆ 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 ಪಾತ್ರಗಳನ್ನು ಒಬ್ಬನೇ ಕಲಾವಿದರ ಕೈಯಲ್ಲಿ ಮಾಡಿಸುವಂಥ ಒಂದು ಪರಿಪಾಠ ಆರಂಭದಲ್ಲಿ ಇತ್ತು. ಎಷ್ಟೋ ಚಿತ್ರಗಳಲ್ಲಿ ಕೆಲವರು ಎರಡು ಮೂರು ಪಾತ್ರಗಳನ್ನು ಮಾಡಿದ್ದಾರೆ. ಕೃಷ್ಣದೇವರಾಯ ರಾಜ್ಕುಮಾರ್ ಅವರ ಮೊದಲ ವರ್ಣಚಿತ್ರ. ಆ ಚಿತ್ರದ ಹೊತ್ತಿಗೆ ಸಹ ಪಂತುಲು ಅವರು ಶ್ಯಾಮ್ ಸುಂದರ್ ಅವರ ಕೈಯಲ್ಲಿ ಏಳು ಪಾತ್ರಗಳನ್ನು ಮಾಡಿಸ್ತಾರೆ. ಆ ಕಥೆಯಲ್ಲಿ ಒಬ್ಬ ಮುಸ್ಲಿಂ ಅರಸರ ಒಂದು ಆಸ್ಥಾನ ಬರುತ್ತೆ. ಅಲ್ಲಿ ನೀವು ಜೋಕರ್ ಶ್ಯಾಮ್ ಅವರ ಈ ಒಂದು ಸ್ಟಿಲ್ಲನ್ನು ನೋಡಬಹುದು. ಅಲ್ಲಿ ಸಹ ಅವರು ಆ ಒಂದು ದೃಶ್ಯದಲ್ಲಿ ಸಹಾಯಕರಾಗಿ ಇದ್ದಾರೆ. ಇನ್ನೊಂದು ಕಡೆ ಕೃಷ್ಣದೇವರಾಯರ ಆಸ್ಥಾನದಲ್ಲಿ ಕೂಡ ಮಂತ್ರಿಗಳ ಸಾಲಿನಲ್ಲಿ ಒಬ್ಬರು ಮಂತ್ರಿಯಾಗಿ ಕಾಣಿಸ್ಕೋತಾರೆ. ಇದೇ ರೀತಿ ಆ ಚಿತ್ರವನ್ನು ನೋಡಿದ್ರೆ ನೀವು ಜೋಕರ್ ಶ್ಯಾಮ್ ಅವರ ಒಂದು ಮುಖವನ್ನು ಗುರುತು ಹಿಡಿಬಹುದು, ಎಷ್ಟು ಪಾತ್ರಗಳನ್ನು ಅವರು ಮಾಡಿದ್ದಾರೆ ಅಂತ ನೋಡಬಹುದು. ಏಳು ಪಾತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಈ ಒಂದು ಚಿತ್ರದಲ್ಲಿ ಒಬ್ಬರೇ ಕಲಾವಿದರಿಂದ ಬೇರೆ ಬೇರೆ ಪಾತ್ರಗಳನ್ನು ಮಾಡಿಸೋದಿದೆಯಲ್ಲ, ಅದೇ ರೀತಿಯಲ್ಲಿ ಕೆಲವೊಮ್ಮೆ ಡಬ್ಬಿಂಗ್ ಮಾಡುವಾಗ ಕೂಡ ಒಬ್ಬರೇ ಧ್ವನಿಯನ್ನು ಬದಲಾಯಿಸಿ ಬೇರೆ ಬೇರೆ ಪಾತ್ರಗಳಿಗೆ ಡಬ್ಬಿಂಗ್ ಮಾಡುವಂಥ ಒಂದು ಪರಿಪಾಠವನ್ನು ಕೂಡ ನೋಡಿದ್ದೀವಿ. ಹೀಗೆ ಶ್ಯಾಮ್ ಸುಂದರ್ ಅವರು ಜೋಕರ್ ಶ್ಯಾಮ್ ಆಗಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಒಂದು ನಾಮಕರಣವನ್ನು ಪಡೆದು ಮುಂದೆ ಆ ಒಂದು ಹೆಸರನ್ನೇ ಇಟ್ಕೊಂಡು ಹೋಗ್ತಾರೆ. ರಾಜ್ಕುಮಾರ್ ಅವರನ್ನು ಜೋಕರ್ ಶ್ಯಾಮ್ ಅವರು ಯಾವಾಗಲೂ ನೆನೆಸ್ಕೋತಾ ಇದ್ರು. ಯಾಕೆಂದರೆ ಒಂದು ಕಾಲದಲ್ಲಿ ಮದ್ರಾಸಿನಲ್ಲಿ ರಾಜ್ಕುಮಾರ್ ಅವರ ಮನೆಯಲ್ಲಿ ಅನೇಕರು ಆಶ್ರಯ ಪಡೆದಿದ್ದುಂಟು. ಅವರಲ್ಲಿ ಜೋಕರ್ ಶ್ಯಾಮ್ ಅವರು ಒಬ್ಬರು. ಹಾಗಾಗಿ ನಾವಿಲ್ಲಿ ಹೆಸರಿಸುವಾಗ ಜೋಕರ್ ಶ್ಯಾಮ್ ಅವರ ರಾಜ್ಕುಮಾರ್ ಅವರ ಜೊತೆಗಿನ ಚಿತ್ರಗಳೇ ಹೆಚ್ಚಾಗಿ ಇಲ್ಲಿ ಕಾಣಿಸ್ಕೊಂಡಿದೆ. ಹಾಗಂತ ಅವರು ಬೇರೆ ಚಿತ್ರಗಳಲ್ಲಿ ಅಭಿನಯಿಸಿಲ್ಲ ಅಂತ ಅಲ್ಲ, ಎಲ್ಲ ಕಲಾವಿದರ ಜೊತೆಯಲ್ಲೂ ಅಭಿನಯಿಸ್ತಾ ಇದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮರಣ ಹೊಂದುವವರೆಗೂ ಅವರು ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಂಥ ಒಬ್ಬ ಕಲಾವಿದನ ಬಗ್ಗೆ ನಾವು ಸರಿಯಾದ ಒಂದು ಮಾಹಿತಿಯನ್ನು ಇಟ್ಕೊಂಡಿಲ್ಲ ಅನ್ನುವಂಥ ಕೊರಗು ಇವತ್ತಿಗೂ ನಮಗಿದೆ. ಭಲೇ ಜೋಡಿ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಜೋಕರ್ ಶ್ಯಾಮ್ ಅವರಿಗೆ ಒಂದು ಸಂದಿಗ್ಧ ಉಂಟಾಗುತ್ತೆ. ಅವರು ಅದೇ ಸಂದರ್ಭದಲ್ಲಿ ನಾಟಕಗಳಲ್ಲಿ ಕೂಡ ಅಭಿನಯಿಸ್ತಾ ಇರ್ತಾರೆ. ಅವತ್ತಿಗೆ ಇನ್ನೂ ನಾಟಕಗಳಿಗೆ ಬೇಡಿಕೆ ಇದ್ದಂಥ ಒಂದು ಕಾಲ. ಬೆಂಗಳೂರಿನ ಸುಭಾಷ್ ನಗರದಲ್ಲಿ ಇವತ್ತು ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಸುಭಾಷ್ ನಗರ ಗ್ರೌಂಡ್ ಅಂತಲೇ ಕರಿತೀವಿ ನಾವು ಅದನ್ನ. ಅಲ್ಲಿ ಕಾಂಗ್ರೆಸ್ ವಸ್ತು ಪ್ರದರ್ಶನದ ಗ್ರೌಂಡ್ ಅಂತಲೇ ಕರಿತಾ ಇದ್ರು. ಮಾಸ್ಟರ್ ಹಿರಣ್ಣಯ್ಯನವರ ಒಂದು ಥಿಯೇಟ್ರಲ್ಲಿತ್ತು. ಆ ಪ್ರದೇಶದಲ್ಲಿ ಅವತ್ತು ಲಕ್ಷ್ಮೀದೇವಿಯವರ ತಂಡದ ಒಂದು ನಾಟಕ ಇತ್ತು, ಆರಾಧನಾ ಅಂತ ಆ ನಾಟಕದ ಹೆಸರು. ಆ ನಾಟಕದಲ್ಲಿ ಪ್ರಮುಖ ಪಾತ್ರವನ್ನು ಜೋಕರ್ ಶ್ಯಾಮ್ ಅವರು ಮಾಡ್ತಾಯಿದ್ರು. ಅವತ್ತು ಶನಿವಾರ ನಾಟಕ ಇದೆ, ಶುಕ್ರವಾರ ನಡಿಬೇಕಾದಂಥ ಶೂಟಿಂಗ್ ಯಾವುದೋ ಒಂದು ಕಾರಣದಿಂದ ಶನಿವಾರಕ್ಕೆ ಮುಂದಕ್ಕೆ ಹೋಗುತ್ತೆ. ರಾಜ್ಕುಮಾರ್ ಅವರ ದೃಶ್ಯಗಳನ್ನು ಚಿತ್ರೀಕರಣ ಮಾಡ್ತಾಯಿದ್ರು. ಹಾಗಾಗಿ ಜೋಕರ್ ಶ್ಯಾಮ್ ಅವರ ಪಾತ್ರದ ಚಿತ್ರೀಕರಣ ಆಗಿರಲಿಲ್ಲ. ಜೋಕರ್ ಶ್ಯಾಮ್ ಅವರಿಗೆ ಒಂದು ರೀತಿಯಲ್ಲಿ ಒತ್ತಡ ಶುರುವಾಗುತ್ತೆ, ನಾನು ಇವತ್ತೇ ಹೋಗಬೇಕು, ಹೇಗೆ ಹೋಗೋದು ಅಂತ. ಮದ್ರಾಸ್ನಿಂದ ಬೆಂಗಳೂರಿಗೆ ಬರಬೇಕಲ್ಲ. ಕೊನೆಗೆ ರಾಜ್ಕುಮಾರ್ ಅವರಲ್ಲಿ ಹೋಗಿ ತಮ್ಮ ಸಂಕಟವನ್ನು ಹೇಳ್ಕೊತಾರೆ. ನಾನು ಇವತ್ತು ಲಕ್ಷ್ಮೀದೇವಿ ಅವರ ತಂಡದಲ್ಲಿ ನಾಟಕ ಮಾಡೋದಕ್ಕೆ ಬೆಂಗಳೂರಿಗೆ ಹೋಗಲೇಬೇಕು, ನೆನ್ನೆ ಚಿತ್ರೀಕರಣ ಆಗಲಿಲ್ಲ, ಏನು ಮಾಡಲಿ ಅಂತ. ನೋಡಿ, ಆಗ ರಾಜ್ಕುಮಾರ್ ಅವರು why are ಸ್ವಾಮಿಯವರಿಗೆ ಹೇಳಿ ತಮ್ಮ ಭಾಗದ ಚಿತ್ರೀಕರಣವನ್ನು ಮುಂದೂಡಿ ಜೋಕರ್ ಶ್ಯಾಮ್ ಅವರ ಪಾತ್ರದ ಯಾವ ಸನ್ನಿವೇಶಗಳಿದೆಯೋ ಅದನ್ನೆಲ್ಲ ಚಿತ್ರೀಕರಣ ಮಾಡಿಸಿ ಅವರನ್ನು ವಿಮಾನದ ಒಂದು ಟಿಕೆಟನ್ನು ಕೊಡಿಸಿ ಬೆಂಗಳೂರಿಗೆ ಸರಿಯಾದ ಸಮಯಕ್ಕೆ ತಲುಪೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಜೋಕರ್ ಶ್ಯಾಮ್ ಅವರು ವಿಜಯ ಚಿತ್ರ ತಮ್ಮ ಸಂದರ್ಶನದಲ್ಲಿ ಬಹಳ ಮನೋಜ್ಞವಾಗಿ ಈ ಒಂದು ಸಂಗತಿಯನ್ನು ಹೇಳ್ಕೊಂಡಿದ್ದಾರೆ. ರಾಜ್ಕುಮಾರ್ ಅವರು ಆವತ್ತು why are ಸ್ವಾಮಿಯವರ ಜೊತೆ ಮಾತಾಡಿ ನಿರ್ಮಾಪಕರಿಂದ ನನಗೆ ವಿಮಾನದ ಟಿಕೆಟನ್ನು ಕೊಡಿಸದೇ ಇದ್ದಿದ್ದರೆ ನಾನು ಸಮಯಕ್ಕೆ ಸರಿಯಾಗಿ ನಾಟಕಕ್ಕೂ ಬರೋಕ್ಕಾಗ್ತಾ ಇರಲಿಲ್ಲ, ಜೊತೆಗೆ ನಮ್ಮಂಥವರು ವಿಮಾನ ಹತ್ತೋದಕ್ಕೆ ಸಾಧ್ಯ ಇತ್ತ, ಯಾವತ್ತೂ ನಾನು ರಾಜಣ್ಣನವರನ್ನು ನೆನೆಸ್ಕೋತೀನಿ ಅಂತ. ಹಾಗಾಗಿ ಅವರ ಚಿತ್ರಗಳಲ್ಲಿ ಬಹುತೇಕ ರಾಜ್ಕುಮಾರ್ ಅವರು ನಾಯಕರಾಗಿದ್ದಂಥ ಚಿತ್ರಗಳೇ ಹೆಚ್ಚಾಗಿವೆ. ಇದಲ್ಲದೆ ಕೆಲವು ಚಿತ್ರಗಳನ್ನು ಹೇಳಬೇಕು ಅಂದರೆ Vishnuvardhan, ಲೋಕೇಶ್ ಅವರು ಅಭಿನಯಿಸಿದಂಥ ಭೂತಯ್ಯನ ಮಗ ಅಯ್ಯು ಚಿತ್ರ, ಆ ಚಿತ್ರದ ಒಂದು ಊಟದ ಸನ್ನಿವೇಶ ಇವತ್ತಿಗೂ ಕನ್ನಡಿಗರು ಮರೆತಿಲ್ಲ. ಆ ಸನ್ನಿವೇಶದಲ್ಲಿ ಕೂಡ ನಮ್ಮ ಜೋಕರ್ ಶ್ಯಾಮ್ ಅವರಿದ್ದಾರೆ. ಅಲ್ಲಿ ದಿನೇಶ್ ಅವರು ಬೆಳಗ್ಗೆ ಎದ್ದ ಕೂಡಲೇ ಧೀರೇಂದ್ರ ಗೋಪಾಲ್, ಬಿ ಎಂ ವೆಂಕಟೇಶ್, ಬಾಲಕೃಷ್ಣ ಇವ್ರನ್ನೆಲ್ಲ ಕಟ್ಕೊಂಡು ಆಚಾರಿ ಮನೆಗೆ ಹೋಗೋಣ ಅಂತ ಹೇಳಿ ಭಂಗಿ ಸೇದೋದಕ್ಕೆ ಆಚಾರಿ ಮನೆಗೆ ಬರ್ತಾರಲ್ಲ, ಅಲ್ಲಿ ಚಿನ್ನದ ಆಚಾರಿಯ ಕೆಲಸದ ಒಂದು ಪಾತ್ರವನ್ನು ಜೋಕರ್ ಶ್ಯಾಮ್ ಅವರೇ ನಿರ್ವಹಣೆ ಮಾಡಿರೋದು. ಮುಂದೆ ಅವರು ಸಿಟಿಗೆ ಬಂದು ಅಲ್ಲಿ ಆ ಹೋಟೆಲ್ನಲ್ಲಿ ಒಂದು ಊಟದ ಟಿಕೆಟ್ ತಗೊಂಡು ನಾಲ್ಕು ಜನ ಊಟ ಮಾಡುವಂಥ ಒಂದು ಸನ್ನಿವೇಶದಲ್ಲಿ ಜೋಕರ್ ಶ್ಯಾಮ್ ಅವರು ಇದ್ದಾರೆ. ಹೀಗೆ ಜೋಕರ್ ಶ್ಯಾಮ್ ಅವರ ಮುಖ ಹಾಗೂ ಅವರ ಪಾತ್ರಗಳು ನಮಗೆ ಪರಿಚಿತ. ಆದರೆ ಅವರ ಬಗೆಗಿನ ವಿವರಗಳಿಗೆ ಹೋದಾಗ ಇದಕ್ಕಿಂತ ಹೆಚ್ಚು ವಿವರಗಳು ಸಿಗ್ತಾ ಇಲ್ಲ. ರಾಜ್ಕುಮಾರ್ ಅವರ ಜೊತೆಗೆ ಸನಾದಿ ಅಪ್ಪಣ್ಣ, ರಾಜ ನನ್ನ ರಾಜ, ಬಡವರ ಬಂಧು, ಪ್ರೇಮದ ಕಾಣಿಕೆ ಈ ಚಿತ್ರಗಳಲ್ಲೆಲ್ಲ ಜೋಕರ್ ಶ್ಯಾಮ್ ಅವರ ಪಾತ್ರವನ್ನು ನಾವು ನೋಡಿದ್ದೀವಿ. ಇನ್ನು ದಾರಿ ತಪ್ಪಿದ ಮಗ ಚಿತ್ರದಲ್ಲಿ ಆ ಕಳ್ಳ ಸನ್ಯಾಸಿಯ ರೂಪದಲ್ಲಿ ಬರುವ ರಾಜ್ಕುಮಾರ್ ಅವರ ಶಿಷ್ಯರ ಒಂದು ಗುಂಪಿನಲ್ಲಿ ಜೋಕರ್ ಶ್ಯಾಮ್ ಅವರು ಇದ್ದಾರೆ. ಹೀಗೆ ನೀವು ಜೋಕರ್ ಶ್ಯಾಮ್ ಅವರನ್ನು ಯಾವ ಯಾವ ಚಿತ್ರಗಳಲ್ಲಿ ಗುರುತಿಸಬಹುದು ಅನ್ನೋದಕ್ಕೆ ಈ ಚಿತ್ರಗಳನ್ನು ಪಟ್ಟಿ ಮಾಡಿ ಹೇಳ್ತಾ ಇದ್ದೀನಿ. ಉಳಿದಂತೆ ನೀವು ಟೈಟ್ಲ್ ಕಾರ್ಡನ್ನು ನೋಡಿದ್ರೆ ಬಂಗಾರದ ಮನುಷ್ಯದವರೆಗಿನ ಚಿತ್ರಗಳಲ್ಲಿ ಶ್ಯಾಮ್ ಸುಂದರ್ ಎನ್ನುವ ಹೆಸರು ಕಾಣಿಸುತ್ತೆ. ಮುಂದಿನ ಚಿತ್ರಗಳಲ್ಲಿ ಜೋಕರ್ ಶ್ಯಾಮ್ ಎನ್ನುವ ಹೆಸರು ಟೈಟ್ಲ್ ಕಾರ್ಡ್ನಲ್ಲಿ ಕಾಣಿಸುತ್ತೆ. ಇನ್ನು ಅವರ ಪಾತ್ರ, ಅವರ ಮುಖಭಾವ ಇವು ಯಾವತ್ತೂ ನಮ್ಮ ಮನಸ್ಸಿನಿಂದ ಮರೆಯಾಗಲ್ಲ.
ನೋಡಿ, ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ವಿಜಯ ಚಿತ್ರ ಪತ್ರಿಕೆಗೆ ಒಂದು ಸಂದರ್ಶನವನ್ನು ಕೊಟ್ಟಾಗ ಅಲ್ಲಿ ನಿರ್ಮಾಪಕರಾಗಿ ತಾವು ಅನುಭವಿಸಿದಂಥ ಕಷ್ಟ, Rajkumar ಅವರ ಸ್ನೇಹಿತನ ಪಾತ್ರ ಮಾಡಬೇಕಾಗಿದ್ದವರು ಕೊನೆಗೆ ಒಂದು ಒಬ್ಬ ಸೈನಿಕನ ಪಾತ್ರವನ್ನು ಮಾಡಿದ್ದು, ಆಗ ಆದಂಥ ನಿರಾಸೆ, ಜೊತೆಗೆ Rajkumar ಅವರು ತಮಗೆ ಹೆಸರಿಟ್ಟಿದ್ದು, ವಿಮಾನದ ಪ್ರಯಾಣದ ಒಂದು ಸುಖವನ್ನು ತಮಗೆ ಪರಿಚಯಿಸಿದ್ದು, ಈ ಎಲ್ಲ ಸಂಗತಿಗಳನ್ನು ಆ ಒಂದು ಸಂದರ್ಶನದಲ್ಲಿ ಹೇಳ್ಕೋತಾರೆ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ. ಅದಾದ ಎರಡೇ ತಿಂಗಳಿಗೆ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿ ನವೆಂಬರ್ ತಿಂಗಳ ಹನ್ನೆರಡನೇ ತಾರೀಕು ಕ್ಯಾನ್ಸರ್ನಿಂದಾಗಿ ಅವರು ಆಂಧ್ರ ಪ್ರದೇಶದಲ್ಲಿ ಒಂದು ಚಿತ್ರೀಕರಣಕ್ಕೆ ಹೋಗಿದ್ದಾಗ ಅಲ್ಲಿ ಮರಣವನ್ನು ಹೊಂದುತ್ತಾರೆ. ಇದಿಷ್ಟು Joker Shyam ಅವರ ಬಗೆಗೆ ನಮ್ಮಲ್ಲಿ ಇರುವಂಥ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ಲಭ್ಯವಾದಲ್ಲಿ ಅಥವಾ ಅವರ ಕುಟುಂಬದವರು ಯಾರಾದರೂ ಈ ಒಂದು ಸಂಚಿಕೆಯನ್ನು ನೋಡಿ ನಮ್ಮನ್ನು ಸಂಪರ್ಕ ಮಾಡಿದ್ರೆ ಖಂಡಿತವಾಗಿಯೂ ಅವರಿಂದ ಮತ್ತಷ್ಟು ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಹಿಂದೆ ನಾವು ಅನೇಕ ಸಂಚಿಕೆಗಳನ್ನು ಮಾಡಿದಾಗ ಇಂಥ ತೆರೆಮರೆಯ ಕಲಾವಿದರ ಬಗ್ಗೆ ನಾವು ಪರಿಚಯವನ್ನು ಮಾಡಿಕೊಟ್ಟಾಗ ಅವರ ಮನೆಯವರೇ ನಮ್ಮನ್ನು ಸಂಪರ್ಕಿಸಿ ನಮ್ಮ ವಾಹಿನಿಗೆ ಬಂದು ಹೆಚ್ಚಿನ ವಿವರಗಳನ್ನು ಕೊಟ್ಟಿರುವಂಥ ದೃಷ್ಟಾಂತಗಳು ಇರೋದರಿಂದ Joker Shyam ಅವರ ವಿಚಾರದಲ್ಲೂ ಕೂಡ ಅದು ನಿಜವಾಗಲಿ, ಅವರ ಕಡೆಯವರು ಯಾರಾದರೂ ನಮ್ಮನ್ನು ಸಂಪರ್ಕ ಮಾಡಲಿ, ಆ ಒಬ್ಬ ನಟನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡುವಂಥ ಅವಕಾಶವನ್ನು ನಮಗೆ ಕೊಡಲಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.